ಸೊ ಜೂನ್ ಮೂರನೇ ತಾರೀಕು ಆಗ್ನೇಯ ಶಿಕ್ಷಣ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಸೊ ಆ ದಿನ ತಾವೆಲ್ಲರೂ ಕೂಡ ಪಕ್ಷೇತರ ಅಭ್ಯರ್ಥಿಯನ್ನ ಬೆಂಬಲಿಸಬೇಕಂತ ಹೇಳಿ ಕೇಳ್ಕೊತೀನಿ. ಕಾರಣ ಇಷ್ಟೇ, ಈ ಸರ್ಕಾರ ಎಂಟು, ಒಂಬತ್ತು ಮತ್ತೆ ಐದನೇ ತರಗತಿಗೆ ಬೋರ್ಡ್ ಎಕ್ಸಾಮಿನೇಷನ್ ಜಾರಿಗೆ ತಂದಿದೆ. ಪತ್ರಿಕೆಯನ್ನ, ಕ್ವಶನ್ ಪತ್ರಿಕೆಯನ್ನ ಯಾರೋ ಕೊಡ್ತಾರೆ, ಪೇಪರ್ಸ್ ಅನ್ನ ಮಕ್ಕಳು ತರಬೇಕು. ಐದನೇ ಕ್ಲಾಸ್ ಮಕ್ಕಳು ಬೋರ್ಡ್ ಎಕ್ಸಾಮಿನೇಷನ್ ಕೊಟ್ರೆ ಯಾವ ರೀತಿ ಅದಾಗ್ಬೋದು ಅಂತೇಳಿ ಒಂದ್ ಕಡೆ ಬೋರ್ಡ್ ಎಕ್ಸಾಮಿನೇಷನ್ ಮಾಡ್ತಾರೆ ಸರ್ಕಾರ, ಮತ್ತೊಂದ್ ಕಡೆ ಯಾರನ್ನು ಫೇಲ್ ಮಾಡು ಅಂತ ಹೇಳ್ತಾರೆ. ಲೋಕೇಶ್ ತಾಳಿಕಟ್ಟೆ ಅವರು ಸುಪ್ರೀಂ ಕೋರ್ಟ್ ತನಕ ಏಕಾಂಗಿಯಾಗಿ ಹೋರಾಟವನ್ನ ಮಾಡಿ ಆ ಬೋರ್ಡ್ ಎಕ್ಸಾಮಿನೇಷನ್ ಕ್ಯಾನ್ಸಲ್ ಮಾಡಿದ್ದಾರೆ. ಹಠಕ್ ಬಿದ್ದು ಸರ್ಕಾರ ಪರೀಕ್ಷೆಯನ್ನ ಮಾಡಿದೆ, ಆದ್ರೆ ಮುಂದೆ ಆ ಪರೀಕ್ಷೆಯನ್ನ ಮಾಡಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟಿದೆ ಒಂದು. ಎರಡನೇದಾಗಿ ಕಾಲ್ಪನಿಕ ವೇತನದ ಬಗ್ಗೆ ಇವತ್ತು ಲಕ್ಷಾಂತರ ಶಿಕ್ಷಕರುಗಳು ಪಿಂಚಣಿ ವಂಚಿತರಾಗಿ ಮನೆಗೆ ಹೋಗ್ತಿದ್ದಾರೆ. ಅಂತಹವರ ಧ್ವನಿಯಾಗಿ ನಿಂತಿರ್ತಕ್ಕಂಥ ಲೋಕೇಶ್ ತಾಳಿಕಟ್ಟೆ ಅವರು ಹಾಲಿ ಏನು ಎಂ ಎಲ್ ಸಿ ಇದ್ದಾರೆ, ಯಾವತ್ತೂ ಕೂಡ ಸದನದ ಒಳಗಾಗ್ಲಿ ಹೊರಗಾಗ್ಲಿ ಆ ಕಾಲ್ಪನಿಕ ವೇತನ ಬಗ್ಗೆ ಹೋರಾಟವನ್ನ ಮಾಡಲಿಲ್ಲ. ಜೊತೆಗೆ ನಾಲ್ಕೈದು ಜನ ಎಂ ಎಲ್ ಸಿಗಳು ಈ ಕಾಲ್ಪನಿಕ ವೇತನ ಇಪ್ಪತ್ತು ಸಾವಿರ ಕೋಟಿ ಕೊಡಬೇಕಾಗತ್ತೆ, ಸರ್ಕಾರಕ್ಕೆ ಬರ್ಡನ್ ಆಗತ್ತೆ ಅಂತೇಳಿ ಇವರು ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾರೆ.
ಖಾಸಗಿ ಅನುದಾನ ರಹಿತ ಶಾಲೆಗಳ ಒಂದು ಸಮಸ್ಯೆಗಳನ್ನು ಯಾವುದೇ ಸರ್ಕಾರ, ಬಿ ಜೆ ಪಿ ಆಗಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಆಗಲಿ, ನಾವು ಸಾವಿರಾರು ಸಲ ನೋಟಿಸ್ ನಾವು ನಾವು ಹೋಗಿ ಮನವಿ ಕೊಟ್ಟರು ಕೂಡ ನಮ್ಮ ಮನವಿಗೆ ಒಂದೇ ಒಂದು ಕರೆದು ಒಂದು ಸಭೆ ಮಾಡಲ್ಲ. ಒಂದು ಸಿ ಎಮ್ ಅವ್ರನ್ನ ಕರಿಬೇಕು ಅಂದರೆ ಏನೈತಿ, ನಾವು ದೊಡ್ಡದೊಂದು ಹೋರಾಟನೇ ಮಾಡಬೇಕು, ಅಥವಾ ಶಿಕ್ಷಣ ಸಚಿವರನ್ನು ಕಾಣಬೇಕು, ಒಂದು ದೊಡ್ಡದೊಂದು ಹೋರಾಟ ಮಾಡಬೇಕು. ನಮ್ಮ ಖಾಸಗಿ ಅನುದಾನ ರಹಿತ ಶಾಲೆಗಳ ಸಮಸ್ಯೆಗಳು ಸಾವಿರಾರು ಇದ್ರೂ ಕೂಡ ಯಾರೂ ಧ್ವನಿ ಎತ್ತಲಿಲ್ಲ. ಈಗ ಲೋಕೇಶ್ ತಾಳಿಕಟ್ಟೆಯವರು ನಮ್ಮ ಅನುದಾನ ರಹಿತ ಶಾಲೆಗಳ ಒಂದು ಸಂಜೀವಿನಿ ಥರ, ಹೇಗೆ ನಮ್ಮ ಶ್ರೀರಾಮ ಇದ್ದಾಗ ಅನ್ನೋ ಆಂಜನೇಯ ಒಂದು ಗುಡ್ಡವನ್ನು ತಂದಿಟ್ನು, ಹಾಗೆ ನಮ್ಮ ಸಮಸ್ಯೆಗಳನ್ನು ಒಂದು ಸರ್ಮಾಲೆ ಇದ್ದಾಗ ಈ ಲೋಕೇಶ್ ತಾಳಿಕಟ್ಟೆ ಅನ್ನೋರು ಬಂದು ನಮ್ಮೆಲ್ಲ ಸ ಸಮಸ್ಯೆಗಳಿಗೆ ಉತ್ತರವಾಗಿ ಏನೈತಿ ಹೋರಾಟವನ್ನು ಮಾಡ್ತಾ ಮಾಡ್ತಾ ಸಮಸ್ಯೆಗಳನ್ನು ಒಂದೊಂದಾಗಿ ಕಡಿಮೆ ಮಾಡ್ತಾ ಇದ್ದಾರೆ. ಆದರೆ ಹೈಕೋರ್ಟ್ಲಿಂದ ನಮಗೆ ಅನುದಾನ ರಹಿತ ಶಾಲೆಗಳ ರಿನ್ಯೂವಲ್ಲು ಹತ್ತು ವರ್ಷ ಆಯಿತು. ಆದರೆ ಸರ್ಕಾರ ಮಾಡೋಕ್ಕೆ ತಯಾರಿಲ್ಲ. ಯಾಕಪ್ಪ ಅಂದ್ರೆ ವಿಧಾನಸೌಧದಲ್ಲಿ ಟೇಬಲ್ ಕೂತು ಮಾತಾಡುವಂಥ ಗಂಡ್ಮಕ್ಳಿಲ್ಲ ಅಂತ ನಮ್ಗೆ ಅನ್ಸಾಕತ್ತದ. ಯಾಕೆ ನಮ್ಮ ಶಾಲೆಗಳ ಧ್ವನಿ ಎತ್ತುವಂಥ ಗಂಡ್ಮಕ್ಳಿಲ್ಲ. ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಆ ಒಂದು ಗಂಡಸುತನ, ಆ ಒಂದು ನಾಯಕತ್ವ ನಮ್ಮ ಲೋಕೇಶ್ ತಾಳಿಕಟ್ಟೆ ಅವರಿಗಿದೆ. ಇದೇ ಉದ್ದೇಶದಿಂದ ಇವರು ಇವತ್ತಿನ ದಿನ ಅವರು ಕೇವಲ ಅವ್ರು ನಾಮಿನೇಷನ್ ಮಾಡಿಲ್ಲ, ನಾವು ಖಾಸಗಿ ಶಾಲೆ ಒಕ್ಕೂಟ ನಾಮಿನೇಷನ್ ಮಾಡಿದೆ, ಖಾಸಗಿ ಶಾಲೆಗಳ ನೊಂದ ಶಿಕ್ಷಕರ ಬಳಗ ನಾಮಿನೇಷನ್ ಮಾಡಿದೆ.
ಅನುದಾನಿತ ಅನುದಾನ
ಅನುದಾನಿತ ಶಿಕ್ಷಣ ಒಂದು ಸಂಸ್ಥೆಗಳಲ್ಲಿ ದುಡಿಯುವಂಥ ತೊಂಬತ್ತೈದರಿಂದ ದುಡಿಯುವಂಥ ಶಿಕ್ಷಕರು, ನೊಂದ ಶಿಕ್ಷಕರು ಇವತ್ತಿನ ನಾಮಿನೇಷನ್ ಮಾಡಿದ್ದಾರೆ ವಿನಃ ಲೋಕೇಶ್ ತಾಳಿಕಟ್ಟೆಯವರು ನಾಮಿನೇಷನ್ ಮಾಡಿಲ್ಲ. ಕೇವಲ ಅವರು ನಾಮಕಾವಸ್ಥೆ ಮಾತ್ರ. ನಾವೆಲ್ಲರೂ ಕೂಡಿ ಅವರನ್ನು ನಿಲ್ಲಿಸಿ ನಾವು ಆರಿಸೇ ತರ್ತೀವಿ ಅನ್ನುವಂಥ ಒಂದು ಶಪಥವನ್ನು ಮಾಡಿದ್ದೀವಿ.
ತಾಳಿಕಟ್ಟೆಯವರ ಹೋರಾಟ ನಮ್ಮ ಒಂದು ಕೊರೋನಾ ನಂತರ ಎಲ್ಲರೂ ಕಂಡಿದ್ದಾರೆ. ಹಲವಾರು ಖಾಸಗಿ ಶಾಲೆಗಳು ಅನುದಾನ ಅನುದಾನ ರಹಿತ ನಲುಗಿ ಹೋಗಿದ್ದಾವೆ. ಅದರಲ್ಲಿ ನಮ್ಮ ಒಂದು ರಿನ್ಯೂವಲ್ ಸಮಸ್ಯೆ ಇರ್ಬೋದು, ಹಲವಾರು ಸಮಸ್ಯೆಗಳು ಅವರು ಬದಿಯೊತ್ತಿ ಅವರು ಎಲ್ಲನೂ ನಿರ್ವಹಣೆ ಹಂತ ಹಂತವಾಗಿ ಮಾಡ್ಕೊಂತ ಬಂದಿದ್ದಾರೆ. ಹಾಗೆ ಅವರು ಸಹ ಒಬ್ಬ ಶಿಕ್ಷಕರಾಗಿ ಶಿಕ್ಷಕರ ನೋವುಗಳು ಏನನ್ನೋದು ಅವರು ಅರ್ಥಕೊಂಡಿದ್ದಾರೆ. ಈಗ ಖಾಸಗಿ ಶಾಲೆ ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರನ್ನು ತುಂಬುವುದಾಗಿರ್ಬೋದು, ಹಾಗೆ ಸರ್ಕಾರಿ ಶಾಲೆಗಳಲ್ಲೂ ಸಹ ಶಿಕ್ಷಕರಿಲ್ಲ ಅಂತಂದು ಅವರು ಎಲ್ಲ ಒಂದು ಇಡೀ ಶಿಕ್ಷಣ ಕ್ಷೇತ್ರದಲ್ಲೇ ಧ್ವನಿಯಾಗಿದ್ದಾರೆ. ಟೆಕ್ಸ್ಟ್ ಬುಕ್ಸ್ ಇರ್ಬೋದು, ಹಲವಾರು ಸಮಸ್ಯೆಗಳಿದ್ದಾವೆ. ಬರೀ ಕೇವಲ ಟೀಚರ್ಸ್ದಲ್ದಲೆ ಎಕ್ಸಾಮ್ ದೃಷ್ಟಿ ಇರ್ಬೋದು, ಅವನ್ನೆಲ್ಲ ಯಾವುದೇ ಒಂದು ಖಾಸಗಿ ಶಾಲೆಗಳನ್ನು ಗಮನಕ್ಕೆ ತಗೊಂಡಲೇ ಎಲ್ಲ ಸರ್ಕಾರಗಳು ಅವ್ರದ್ದೇ ಆಗ್ತಕ್ಕಂಥ ಒಂದು ದ್ವಂದ್ವ ನೀತಿಯಲ್ಲಿ ಮಾಡ್ತಕ್ಕಂಥ ರೀತಿ ನೀವೆಲ್ಲ ಕಂಡಿದ್ದೀರಿ. ಮಾಧ್ಯಮದಲ್ಲೂ ಸಹ ಅದೆಲ್ಲ ಪ್ರಚಾರ ಮಾಡಿದ್ದೀರಿ, ಯಾವ ತಪ್ಪು ಯಾವ್ದು ಸರಿ ಅಂತ. ಇದು ಏನೇ ಆಗಲಿ ಕರ್ನಾಟಕ ರಾಜ್ಯದ ಒಂದು ಶಿಕ್ಷಣ ವ್ಯವಸ್ಥೆ ಉನ್ನತ ಮಟ್ಟಕ್ಕೆ ಕೊಂಡೊಯ್ಬೇಕಂತ ಅವ್ರ ಕನಸಿದೆ. ಅವ್ರ ಕನಸಿಗೆ ಎಲ್ಲರೂ ಧ್ವನಿಗೂಡಿಸಿ ಎಲ್ಲ ಶಿಕ್ಷಕರು ದಯಮಾಡಿ ಮತ ನೀಡಬೇಕಂತ ಕೇಳ್ಕೊಳ್ತೀನಿ.
ಒಂದು ಶಿಕ್ಷಕ ಮಿತ್ರರಲ್ಲಿ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಈಗ ಹಿಂಡು ಎಮ್ಮೆಗಳು ಬಂದವ, ಜರ್ಸಿ ಆಕಳುಗಳು ಬಂದವ. ನೀವು ಆಮಿಷಗಳಿಗೆ ಒಳಗಾಗದೆ, ಯಾವುದೇ ರೀತಿಯ ಒಂದು ಹಣಕ್ಕೆ ಆಮಿಷಗಳಿಗೆ ಒಳಗಾಗದೆ ನಿಮ್ಮ ಧ್ವನಿಯಾಗಿ ನಿಲ್ಲುವಂಥ ಲೋಕೇಶ್ ತಾಳಿಕಟ್ಟೆ ಅವರಿಗೆ ನೀವು ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತ ಆರಿಸಿ ತಂದಿದ್ದೇ ಕರೆ. ಆದರೆ ನಮ್ಮ ಶಿಕ್ಷಕ ಬಳಗ, ಅನುದಾನಿತ ಶಿಕ್ಷಕ ಸಂಸ್ಥೆಗಳ ಬಳಗ, ಶಿಕ್ಷಕ ಸರ್ಕಾರಿ ಶಿಕ್ಷಕರ ಬಳಗ ಎಲ್ಲರೂ ಕೂಡ ಇವರಿಗೆ ಒಂದು ಮತವನ್ನು ಹಾಕ್ತಾರೆ. ಅವರೆಲ್ಲರೂ ಕೂಡ ನಿಲ್ಲಿಸಿದ್ದಾರೆ.
ಅವರು ಕೂಡ ಅವರು ಕೂಡ ಶಿಕ್ಷಕರೇ, ಶಿಕ್ಷಕರು ಶಿಕ್ಷಕರೇ ನಿಂತ.
ತಾವೆಲ್ಲರೂ ಅವರು ಕೂಡ ಶಿಕ್ಷಕರೇ ಕೂಡ ಅವ್ರಿಗೆ ನೂರ ಎಂಟು ಕೆಲಸಗಳನ್ನು ಹಚ್ಚಿ ಹಚ್ಚಿ ಅವರಿಗೆ ಒಂದು ಇಲೆಕ್ಷನ್ ಡ್ಯೂಟಿ ಆಯಿತು, ಎಲ್ಲ ಕೆಲಸಗಳನ್ನು ಹಚ್ಚಿದ್ದಾರೆ. ತಾವೆಲ್ಲರೂ ನೀವು ಬೆಂಬಲವಾಗಿ ಸೂಚಿಸ್ತೀರಿ. ಅವರೆಲ್ಲರೂ ಒಮ್ಮತದಿಂದ ಲೋಕೇಶ್ ತಾಳಿಕಟ್ಟೆ ಅವರಿಗೆ ಮತವನ್ನು ಹಾಕ್ತಾರೆ. ತಾವೆಲ್ಲರೂ ಹಾಕ್ರಿ ಅಂತೇಳಿ ಕೈ ಮುಗಿದು ನಾವು ವಿನಂತಿ.